B B M P ಸ್ವಾಗತ.
news ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಭ್ರಷ್ಟಾಚಾರ ಮಾಡೋ ಅಧಿಕಾರಿಗಳ ಅಸಲಿ ಆಟವನ್ನ ಬಯಲಿಗೆ ಎಳೆದು ತರ್ತೀವಿ. ಭ್ರಷ್ಟಾಚಾರ ರಹಿತ ಆಡಳಿತ, ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಸಿಗುವಂತೆ ಮಾಡುತ್ತೇವೆ. ಇದು ಭರವಸೆ ಮಾತ್ರವಲ್ಲ, ಕರ್ನಾಟಕ ಜನತೆಗೆ ನೀಡ್ತಿರೋ ವಾಗ್ದಾನ. ಮೊದಲಿಗೆ ಮುಖ್ಯಾಂಶಗಳು.
ಭೂಮಿನೂ ವಿಷ ಆಗ್ತಾ ಇದೆ, ಒಂದ್ ಕಡೆ ಬೆಳೆನೂ ವಿಷ ಆಗ್ತಾ ಇದೆ.
ಇಲ್ಲ, ಈಗ ಈಗ ಎಚ್ ಎನ್ ವ್ಯಾಲಿದು ಎರಡನೇ ಹಂತದ ಶುದ್ಧೀಕರಣ, ಅದು ಮ- ಒಂದನೇ ಹಂತ ಅಲ್ಲ. ಎಲ್ಲರೂ ಬೇಡಿಕೆ ಇದೆ ಮೂರನೇ ಹಂತದ ಮಾಡಬೇಕು ಅಂತ. ಮೂರನೇ ಹಂತ ಅಂದ್ರೆ ಈಗ ಮೂರನೇ ಹಂತ ಮಾಡಿದ್ರೆ ಬಹುಶಃ ಕುಡಿಯೋ ಮಟ್ಟಕ್ಕೆ, ಕುಡಿಯೋ ನೀರಿಗೆ ಯೋಗ್ಯ ಇರತಕ್ಕಂಥ ಮಟ್ಟಕ್ಕೆ ಬರ್ತದೆ.
ಅಲ್ಲ ಸರ್, ಫಸ್ಟ್ ಚೆನ್ನಾಗೇ ಮಾಡಿದ್ರು, ಈಗ ಈ ನಡುವೆ ಜಾಸ್ತಿ ಗಲೀಜು ಬರ್ತಾ ಇದೆ.
ಇಲ್ಲ ಇಲ್ಲ ಹೇಳ್ತೀನಿ ಹೇಳ್ತೀನಿ ಅದು ನೀವು ಹೇಳೋದು ಕರೆಕ್ಟ್ ಇದೆ. ಈಗ ಇದು ಏನಾಗಿದೆ, ಸ್ವಲ್ಪ ಮೊನ್ನೆನೂ ನಾವೆಲ್ಲ ಬಹಳ ಚರ್ಚೆ ಮಾಡಿದ್ವಿ. ಅಲ್ಲಿ ಬೆಂಗಳೂರು ಇರೋ B W S S B urban water supply board ಏನಿದೆ ಬೆಂಗಳೂರು ನಗರದ್ದು, ಅವರು ಶುದ್ಧೀಕರಣ ಮಾಡೋದು. ಈ ಮಳೆ ಬಂದಂತ ಸಂದರ್ಭದಲ್ಲಿ ಜೋರಾಗಿ ನೀರು, ಈಗ ಏನಾಗಿದೆ ಬೆಂಗಳೂರಿನಲ್ಲಿ ಒಳಚರಂಡಿ ಜೊತೆಗೆ ಮಾಮೂಲಿ ಮಳೆ ನೀರು ಕೂಡ ಸೇರ್ಬಿಡ್ತಾ ಇದೆ. ಅಂತ ಸಂದರ್ಭದಲ್ಲಿ ಇವರು ಸರಿಯಾದ ರೀತಿ ಅಲ್ಲಿ ಮಾಡೋಕ್ಕೂ ಆಗ್ತಾ ಇಲ್ಲ, ಇದು ತೊಂದರೆ ಆಗ್ತಾ ಇದೆ. ನಮ್ ಗಮನಕ್ಕೆ ಬಂದಿದೆ. ನೊರೆ ಬರುವಂತದ್ದು ಇವೆಲ್ಲ, ಕೆಲವೆಲ್ಲ ಬಣ್ಣ ಬದಲಾಗೋದು ಇವೆಲ್ಲ ಇದೆ. ಅದಕ್ಕೆ ಮೊನ್ನೆ ಎಲ್ಲ ಮೀಟಿಂಗ್ ಮಾಡಿದೀವಿ, ಕೆ ಸಿ ವ್ಯಾಲಿದು ಇದು ಎರಡೂ ಮಾಡಿದೀವಿ. ಈಗ ಅದನ್ನ ಹೆಚ್ಚು ಅದಕ್ಕೆ ಗಮನ ಕೊಡಬೇಕು ಅಂತ B W S S B ಅಧಿಕಾರಿಗಳನ್ನು ಕರೆಸಿ ನಾನು, ನಮ್ಮ ಕೋಲಾರ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಎಲ್ಲ ಕೂತು ನಾವು ಮಾತಾಡಿದ್ದೀವಿ. ಅದನ್ನ ನಾವು ನಿರಂತರವಾಗಿ ಗಮನ ಕೊಡಬೇಕಾಗತ್ತೆ. ನೀವು ಹೇಳೋದು ಸರಿ ಇದೆ. ನೀರಿನ ಪ್ರಮಾಣನೂ ಕಮ್ಮಿ ಆಗಿದೆ. ನೀರು ಈಗ ಶಿಡ್ಲಘಟ್ಟ ಕಡೆಗೂ ಬರ್ತಾ ಇಲ್ಲ. ಈಗ ನಾವು ಅದಕ್ಕೆ ಎರಡನೇ ಹಂತದಲ್ಲಿ, ಮೂರನೇ ಹಂತ, ಎರಡನೇ ಹಂತ ಬಾಗೇಪಲ್ಲಿಗಾಗಿದೆ.
ಅದಕ್ಕೆ ಕಾರಣ ಏನಂದ್ರೆ ರಿಯಲ್ ಎಸ್ಟೇಟ್ ದಂಧೆಗಳು
ಕಾನೂನು ತಂದು ಒಂದೊಂದು ತಾಲೂಕ್ ವೈಸ್ ಮಾಡ್ತಾ ಇದ್ದಾರೆ.
ಹೌದು,
ಎಲ್ಲ ಸೇರಿ ಆ ದಾಖಲಾತಿಗಳೆಲ್ಲ ಕಿತಾಪತಿ.
ಈಗ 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 ಹೊಸದಾಗಿ ಎಲ್ಲ ಡಿಜಿಟಲೈಸ್ ಮಾಡ್ತಾ ಇದ್ದಾರೆ, ಸ್ಕ್ಯಾನಿಂಗ್ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದೆ. ತಾಲೂಕ್ ವೈಸ್ ಮಾಡ್ತಾ
ಸರ್, ನಾವು ಫಾರೆಸ್ಟ್
ಈಗ
ಬಂದ್ವಿ.
ಶಿಡ್ಲಘಟ್ಟ ಫಾರೆಸ್ಟ್ ಆಫೀಸರ್ ಕೇಳಿದ್ವಿ ಸರ್.
ನಾನು ಹೇಳ್ತೀನಿ, ನಾನು ಫಾರೆಸ್ಟ್ ಆಫೀಸರ್
ಟಾರ್ಚರ್ ಕೊಡ್ತಾ ಇದ್ದಾರೆ ಸರ್ ಅವರು.
ಸರ್, ರೇಷ್ಮೆ ರೇಷ್ಮೆ ಬಾರಿ.
ಉಳುಮೆ ಮಾಡಕ್ಕೆ ಆಗ್ತಾ ಇಲ್ಲ ಸರ್ ನಾವು.
ರೇಷ್ಮೆ ಮಾತಾಡೋಣ ಈಗ.